ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರಿಗೆ ಹಾಗೂ ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ. ಈಗ ತಾನೇ ಲೋಕಾರ್ಪಣೆಗೊಂಡಿರುವ ಪುಸ್ತಕಗಳಲ್ಲಿ ಒಂದಾದ ಶಿಕ್ಷಣ ರಥ ನೀತಿ ಪಥ ಕೃತಿಯ ಹಾಗೂ ಆ ಲೇಖಕರ ಪರಿಚಯ ಮಾಡಿಕೊಡೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಶ್ರೀ ಯಾದವಾಡ್ ಸರ್ ಅವರ ಅಗಾಧವಾದ ಜೀವನಾನುಭವದೊಂದಿಗೆ ಇವರಿಗೆ ಕರ್ನಾಟಕ ಹಾಗೂ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ಹಲವಾರು ಇಲಾಖೆಗಳಲ್ಲಿ ಕೆಲಸ ಮಾಡಿದ ಅನುಭವವೂ ಸಹ ಇದೆ. ಇ ಎಸ್ I corporation ನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಇವರು ಸಾಂಸ್ಕೃತಿಕ ಸಂಘದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಸಹ ಆ ಸಂಘದ ಸದಸ್ಯೆಯಾಗಿರುವುದರಿಂದ ಯಾದವಾಡ್ ಸರ್ ಅವರ ಸರಳ, ಸಜ್ಜನ ಹಾಗೂ ನಿಗರ್ವಿ ಸ್ವಭಾವದ ಪರಿಚಯ ನನಗೆ ತುಂಬಾ ಆಗಿದೆ. ಸಾಮಾನ್ಯವಾಗಿ ವೃತ್ತಿ ಹಾಗೂ ಪ್ರವೃತ್ತಿ ಬೇರೆ ಬೇರೆ ಇದ್ದಾಗ ಎರಡಕ್ಕೂ ನ್ಯಾಯ ಒದಗಿಸೋಕೆ ಆಗೋದಿಲ್ಲ. ಆದ್ರೆ ಇವೆರಡವನ್ನು ಜವಾಬ್ದಾರಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಬಂದಿರುವವರು ನಮ್ಮ ಯಾದವಾಡ್ ಸರ್ ಅವರು. ಯಾದವಾಡ್ ಸರ್ ಅವರು ಕನ್ನಡ ಪ್ರೇಮಿಯಾಗಿದ್ದು ಇಂಗ್ಲಿಷ್, ಹಿಂದಿ ಹಾಗೂ ಸಂಸ್ಕೃತ ಭಾಷೆಗಳನ್ನ ಸಾಹಿತ್ಯಿಕವಾಗಿ ಅಧ್ಯಯನ ಮಾಡಿದ್ದಾರೆ. ಹಲವಾರು ಕತೆ, ಕವನ ಹಾಗೂ ಕಾದಂಬರಿಗಳನ್ನ ರಚಿಸಿದ್ದಾರೆ. ಬಹುಶಃ ಯಾದವಾಡ್ ಸರ್ ಅವರನ್ನ ಹತ್ತಿರದಿಂದ ನೋಡಿರೋ ಎಲ್ಲರಿಗೂ ಗೊತ್ತಿರುತ್ತೆ, ಇವರು ಸದಾ ಚೈತನ್ಯದ ಚಿಲುಮೆ. ನಿವೃತ್ತಿಯಾಗಿ ಹತ್ತು ವರ್ಷ ಕಳೆದರೂ ಸಹ ಸಾಹಿತ್ಯ ಹಾಗೂ ಸಮಾಜ ಸೇವೆಯನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸದ್ಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದಲ್ಲಿ ಸಂಯೋಜನಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಇವರ ಕೃತಿ ಶಿಕ್ಷಣ ರಥ ನೀತಿ ಪಥ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದರಲ್ಲಿ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಏನು, ಜವಾಬ್ದಾರಿ ಏನು, ಹೇಗೆ ನಿರ್ವಹಿಸಬೇಕು ಹಾಗೂ ಅದರ ಮಹತ್ವ ಏನು ಎನ್ನುವುದನ್ನ ಲೇಖಕರು ತುಂಬಾ ಸರಳವಾಗಿ, ಸುಂದರವಾಗಿ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ಇಲ್ಲಿ ವಿವರಿಸಿದ್ದಾರೆ. ಆಗ್ಲೇ ನಮ್ಮ ಗುರೂಜಿ ಅವರು ಹೇಳಿದಾಗೆ ಇಲ್ಲಿ ಪುಸ್ತಕಗಳ ಮುಖಪುಟಕ್ಕೆ ತುಂಬಾ ಪ್ರಶಸ್ತಿ ಇದೆ. ಸಾಮಾನ್ಯವಾಗಿ ಹೇಳ್ತಾರೆ ಮುಖಪುಟ ನೋಡಿ ಪುಸ್ತಕವನ್ನ ಜಡ್ಜ್ ಮಾಡಬಾರ್ದು ಅಂತ. ಆದ್ರೆ ನೀವೆಲ್ಲ ಈಗ ನೋಡ್ತಾ ಇರ್ಬೋದು, ಇಲ್ಲಿ ಶಿಕ್ಷಣ ರಥ ನೀತಿ ಪಥದ ಮುಖಪುಟ ನೋಡಿದ್ರೆ ಸಾಕು, ಅದರ ತಿರುಳು ಏನು ಅಂತ ಗೊತ್ತಾಗ್ಬಿಡುತ್ತೆ, ಅಷ್ಟು ಸುಂದರವಾಗಿದೆ. ಅಪ್ಪ ಅಮ್ಮ ಮಕ್ಕಳ ಕೈ ಹಿಡಿದು ನೀತಿ ಪಥದಲ್ಲಿ ಶಿಕ್ಷಣ ರಥವನ್ನ ಏರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಶಿಕ್ಷಣ ರಥ ಅಂದ್ರೆ ಕೇವಲ ಶೈಕ್ಷಣಿಕ ಶಿಕ್ಷಣದ ಬಗ್ಗೆ ತೊಂಬತ್ತೆಂಟು ನೂರು ಪರ್ಸೆಂಟೇಜ್ ತೆಗೆಯೋದ್ರ ಬಗ್ಗೆ ಮಾತ್ರ ಲೇಖಕರು ಹೇಳಿಲ್ಲ. ಬದಲಿಗೆ ಒಂದು ಮಗುವಿನ ಸಂಪೂರ್ಣ ವ್ಯಕ್ತಿತ್ವದ ವಿಕಸನ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು, ತಂದೆ ತಾಯಿಯರ ಪಾತ್ರ ಏನು ಅಂತ ತುಂಬಾ ಸರಳವಾಗಿ ಇಲ್ಲಿ ವಿವರಿಸಿದ್ದಾರೆ.
ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಾಧ್ಯಾಪಕರಿಗೆ ಹಾಗೂ ಯಾವುದೇ ಒಂದು ವೃತ್ತಿಯ ಈ ಜವಾಬ್ದಾರಿ ನಡೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಾವಿರಾರು ಪುಸ್ತಕಗಳು ಲಭ್ಯ ಇದೆ. ಆದರೆ ಒಂದು ಮಗುವನ್ನು ಸಮಾಜಕ್ಕೆ ಒಳ್ಳೆಯ ನಾಗರಿಕನನ್ನಾಗಿ ಮಾಡಿಕೊಡಲು ಪಾಲಕರಿಗೆ ಯಾವುದೇ ಪಠ್ಯ ಪುಸ್ತಕ ಇಲ್ಲ. ಆ ಕೊರತೆಯನ್ನ ನೀಗಿಸುವ ಪ್ರಯತ್ನದ ಫಲ ಈ ಪುಸ್ತಕ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ನನ್ಗೆ ಅನಿಸ್ತಾ ಇದೆ. ಕೋಮಲ ಮನಸ್ಸಿನ ಮಗುವಿನ ಮನದಲ್ಲಿ ಏಳುವ ಕುತೂಹಲ, ಎಲ್ರು ಇಲ್ಲಿ ತುಂಬಾ ಜನ ಪಾಲಕರಿದ್ದೀರಿ, ಗೊತ್ತಿರುತ್ತೆ ಮಕ್ಕಳುಗಳು ಏನೇನು ಪ್ರಶ್ನೆಗಳನ್ನು ಕೇಳ್ತಾರೆ, ಏನೇನು ಇದ್ ಮಾಡ್ತಾರೆ, ಎಲ್ರು ಅವಾಗ ಅಂತಾರೆ ಏನು ಈ ಮಗು ತಲೆ ತಿನ್ನತ್ತೆ ಅಂತ. ಆದ್ರೆ ಆ ಮಗುವಿನ ಮನಸ್ಸಿನಲ್ಲಿ ಏಳುವ ಕುತೂಹಲ, ಆಗುವ ಸಂಘರ್ಷ, ಅನುಭವಿಸುವ ಒತ್ತಡ, ಭಯ, ಎದುರಿಸಬೇಕಾದ ಸೋಲು, ಅವಮಾನ, ಹೀಗೆ ಪ್ರತಿಯೊಂದು ಸಂದರ್ಭದಲ್ಲಿ ಮಗುವಿನ ಗರ್ಭಾವಸ್ಥೆಯಿಂದ ಹಿಡಿದು ಬೆಳವಣಿಗೆ ಪ್ರತಿ ಹಂತದಲ್ಲಿ ತಂದೆ ತಾಯಿ ಹೇಗೆ ವರ್ತಿಸಬೇಕು, ಯಾವಾಗ ಅವರಿಗೆ ಒಬ್ಬ ಮಂತ್ರಿಯಾಗಿ ಮಾರ್ಗದರ್ಶನ ನೀಡಬೇಕು, ಸ್ನೇಹಿತರಾಗಿ ಅವರಿಗೆ ಸಾಂತ್ವನ ಹೇಳಬೇಕು ಎನ್ನುವುದನ್ನ ಪ್ರತಿಯೊಂದು ಎಳೆ ಎಳೆಯಾಗಿ ತುಂಬಾ ಉದಾಹರಣೆಗಳ ಮೂಲಕ, ಕತೆಗಳ ಮೂಲಕ ಇಲ್ಲಿ ಲೇಖಕರು ತಿಳಿಸ್ಕೊಟ್ಟಿದ್ದಾರೆ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದ್ರೆ ಇದು ತಂದೆ ತಾಯಿಯರು ಹಾಗೂ ಮುಂದೆ ತಂದೆ ತಾಯಿ ಆಗಲಿರುವವರು ಓದಲೇಬೇಕಾದ ಸಂಗ್ರಹ ಯೋಗ್ಯ ಪುಸ್ತಕ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನು ಮುಂದೂ ಸಹ ನಮ್ಮ ಯಾದವಾಡ್ ಸರ್ ಅವರಿಂದ ಇಂತಹ ಗ್ರಂಥ ರಚನೆ ಆಗ್ತಾ ಇರ್ಲಿ, ಅವ್ರಿಗೆ ದೇವರು ಈ ಕೆಲಸಗಳನ್ನ ಮಾಡೋದಕ್ಕೆ ಶಕ್ತಿ ನೀಡ್ಲಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಇಂದು ಲೋಕಾರ್ಪಣೆಗೊಂಡಿರುವ ಮತ್ತೆ ಎರಡು ಪುಸ್ತಕಗಳ ಲೇಖಕರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಇಂದು ಈ ಅವಕಾಶವನ್ನ ನನಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.